안녕하십니까, 마이라데뷔입니다. 1st half 채널이 2라운드 2라운드로 이어졌습니다. 너무 재미있게 보셨나요? 나는 랜타인으로서의 액팅도 너무 많이 즐거웠고, 너무 많은 코미디가 있었습니다. 그리고... 제작진이 너무 즐거웠습니다. 너무 많이 참여해 주셨습니다. स्पेशली 53 ऑडियंस प्रतियो डेरेक्टर एस्पेशली फिफ सिडियन्स हिंदू तुम कहूँ निज्वे श्रीजय अद्भुत केस हनुमान अस्ट हूँ चलो नमेश सर रमेश सूप फ्लॉक रमेश ಆ್ಯಂಡ್ ಅಷ್ಟೇ ಸಕ್ಕರೆ ಕಾಣಿಸ್ತಾರೆ ದೈವಾದೇವಿ ಟಿಕೆ ಭಯ ಆಗುತ್ತೆ ಅಷ್ಟು ಚೆನ್ನಾಗಿ ಕಾಣಿಸ್ತದೆ ನಿಜವಾಗ್ಲೂ ಇನ್ವಾಲ್ವಾಗಿ ಮಾಡಿದ್ರೂ ಅಷ್ಟು ಚೆನ್ನಾಗಿ ಕಾಣಿಸುತ್ತದೆ ತುಂಬ ಆಗಿದೆ ದೈರದೇವ್ರಿ ಕ್ಯಾರೆಕ್ಟರು ಇದೇ ಎಂಟೈರು ಟೀಮ್ಗೆ ಆ್ಯಂಡ್ ನನ್ನ ನೀರು ತರುವಂಥ ರವಿಶರ್ಗೆ ಮತ್ತು ಇದೇ ಎಂಟೈಯರ್ ಟೀಮ್ಗೆ ಆಲ್ ದ ವೆರಿ ಬೆಸ್ಟ್ यो सिम चाहिँ देखियो सिन्म नोडी आशीर्वादमा जय आँजमेय हामी नमस्कार भइरा फस्ट हाफ चाहिँ सेकेन्ड हाफ प्लेस नानु किन आटिङ तुम्जमेन्ट तुम्डी अनि नैरेक्टर दक्षिजे ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದರೆ ಸಿ ಪ್ರತಿಯೊಬ್ಬರು ಡೈರೆಕ್ಟರು ಎಸ್ಪೆಷಲಿ ಫಿಫ್ತು ಆ್ಯಂಡ್ ಸಿಕ್ಸ್ತೀ ಆಡಿಯನ್ಸ್ನ ನಿರ್ಮಿಸ್ಕೊಳ್ಳೋದು ತುಂಬಾ ಕಷ್ಟ ನಿಜವಾಗ್ಲೂ ನಿಜವಾಗಲೂ ಶ್ರೀಜೆಯವರು ಅದ್ಭುತವಾಗಿ ಕೆಲಸ ಮಾಡಿದರೆ ಅನ್ನೊಂದು ಹನುಮಂತನೂ ಅಷ್ಟು ಅನುಮಾನ ಅಷ್ಟು ಚೆನ್ನಾಗಿ ಮಾಡಿದ್ರು ನಮ್ಮ ರಮೇಶ್ ಅಭಿವೃದ್ದಿ ಸರ್ ರಮೇಶ್ ಅವನು ಕಿಲ್ಲರ್ ಸೂಪ್ ಫ್ಲೋವಾಗಿ ಮಾಡಿದ್ದಾರೆ ಆ್ಯಂಡ್ ರಾಧಿಕೃ ಅಷ್ಟೇ ಸಕ್ಕದಾಗಿ ಕಾಣಿಸ್ತಾರೆ ಭೈರಾದೇವಿ ಜೊತೆ ಫುಲ್ ಭಯ ಆಗುತ್ತೆ ಅಷ್ಟು ಚೆನ್ನಾಗಿ ಕಾಣಿಸ್ತಾರೆ ಇನ್ವಾಲ್ವ ಆಗಿ ಮಾಡೋದ್ರೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ತುಂಬಾ ಆಗಿದೆ ಭೈರಾದೇವಿ ಕ್ಯಾರೆಕ್ಟರು ಇದೇ ಎಂಟೈಯರ್ ಟೀಮ್ಗೆ ಆ್ಯಂಡ್ ಮನದಲ್ಲಿ ತರದಂಥ ರವಿ ಸರ್ಗೆ ಮತ್ತು ಇದೇ ಎಂಟೈಯರ್ ಟೀಮ್ಗೆ ಆಲ್ ದ ವೆರಿ ಬೆಸ್ಟ್ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು

ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ಫೋರ್ ಡಿಜಿಟಲ್ ಇನ್ಫೋಟೆಕ್ ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ನೆಟ್ವರ್ಕ್ ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ